ಆತ್ಮೀಯರೇ, ಇಂದು ಜೂನ್ ಹನ್ನೆರಡು ವಿಶ್ವ ಬಾಲಕಾರ್ಮಿಕ ವಿರೋಧಿ ದಿನ. ವಿಶ್ವ ಬಾಲಕಾರ್ಮಿಕ ವಿರೋಧಿ ದಿನ ಜೂನ್ ಹನ್ನೆರಡಕ್ಕೆ ಮಾತ್ರ ಸೀಮಿತವಾಗದೆ ನಾವು ಇದನ್ನು ಜನರಲ್ಲಿ ಜಾಗೃತಿ ಮೂಡಿಸುವಂಥ ಒಂದು ಕಾರ್ಯಕ್ರಮವಾಗಬೇಕು. ಏಕೆಂದರೆ ಭಾರತ ಸರ್ಕಾರ ಹಾಗೂ ಕರ್ನಾಟಕ ಸರ್ಕಾರಗಳು ಆರರಿಂದ ಹದಿನಾಲ್ಕು ವರ್ಷ, ನಂತರ ಹದಿನಾರು ವರ್ಷ ಹಾಗೂ ಹದಿನೆಂಟು ವರ್ಷದ ಮಕ್ಕಳ ಮಕ್ಕಳಿಗೆ ಉಚಿತ ಹಾಗೂ ಕಡ್ಡಾಯ ಶಿಕ್ಷಣವನ್ನು ನೀಡ್ತಾ ಬಂದಿದ್ದಾವೆ. ಆದರೂ ಉಚಿತ ಹಾಗೂ ಕಡ್ಡಾಯ ಶಿಕ್ಷಣವನ್ನು ನೀಡ್ತಾ ಬಂದಿದ್ದರೂ ಸಹಿತ ಎಷ್ಟೋ ಮಕ್ಕಳು ಹೊಲಗದ್ದೆಗಳಲ್ಲಿ ಹಾಗೂ ಅಂಗಡಿಗಳಲ್ಲಿ, ಫ್ಯಾಕ್ಟ್ರಿಗಳಲ್ಲಿ ಕೆಲಸ ಮಾಡುವುದನ್ನು ನಾವು ಕಾಣ್ತಾ ಇದ್ದೇವೆ. ಇದಕ್ಕೆಲ್ಲ ಪ್ರಮುಖ ಕಾರಣ ಅವರ ಬಡತನ ಆಗಿರಬಹುದು. ಆದರೆ ಇದರ ಜೊತೆಗೆ ಅವರ ಬಡತನ ಇದ್ದರೂ ಸಹಿತ ಸರ್ಕಾರ ಆ ಒಂದು ಕೌಟುಂಬಕ್ಕೆ ಅಥವಾ ಕುಟುಂಬಕ್ಕೆ ನೀಡಬೇಕಾದಂಥ ಎಲ್ಲ ಸೌಲಭ್ಯಗಳನ್ನು ಸರ್ಕಾರಗಳು ನೀಡ್ತಾ ಬಂದಿದ್ದಾವೆ. ಆದರೂ ನೀಡದೇ ಇದ್ದರೂ ಸಹಿತ ನಾವು ರಾಜಕಾರಣಿಗಳಾಗಿರ್ಬೋದು, ಜನಪ್ರತಿನಿಧಿಗಳಾಗಿರ್ಬೋದು, ಅವರಿಗೆ ಬಡತನ ಇರುವಂತಹ ಜನರಿಗೆ, ಬಿ ಪಿ ಎಲ್ ಕಾರ್ಡ್ದಾರರಿಗೆ ಆ ಎಲ್ಲ ಸೌಲಭ್ಯಗಳನ್ನು ಒದಗಿಸುವಂಥ ಕೆಲಸ ರಾಜಕಾರಣಿಗಳಿಂದ ಹಿಡಿದು ಅಧಿಕಾರಿಗಳವರೆಗೆ ಆಗಬೇಕಾಗಿದೆ. ಆದರೆ ಇಷ್ಟೆಲ್ಲ ಇದ್ದರೂ ಸಹಿತ ಇಂದು ಬಡತನ ತಾಂಡವಾಡ್ತಾ ಇದೆ ಅಂತೆ ಅಂದಾಜು ಮಾಡಲಾಗಿದೆ. ಹೀಗಾಗಿ ಬಿ ಪಿ ಎಲ್ ಕಾರ್ಡ್ಗಿಂತ ಕೆಳಗಿನವರು ಸಹಿತ ಇಂದಿನ ದಿನಮಾನಗಳಲ್ಲಿ ಕಾಣಸಿಗುತ್ತಾರೆ ನಮ್ಮ ಸುತ್ತಮುತ್ತಲು. ಸರಿ, ಹಾಗಾದರೆ ನಾವು ಈ ಒಂದು ಬಡತನವನ್ನು ನಿರ್ಮೂಲನೆ ಮಾಡಿದಾಗ ಮಾತ್ರ ಇದು ಬಾಲಕಾರ್ಮಿಕ ತೊಡೆಯಲು ಸಾಧ್ಯವಾ? ಹಾಗೇನಿಲ್ಲ. ನಮ್ಮ ಭಾರತ ಸರ್ಕಾರ ಹಾಗೂ ಕರ್ನಾಟಕ ಸರ್ಕಾರಗಳು ಆ ಬಡತನ ಇರುವಂಥ ಕುಟುಂಬಗಳಿಗೆ ಉದ್ಯೋಗವನ್ನು ನೀಡ್ತಾ ಬಂದಿದ್ದಾವೆ. ಗ್ರಾಮ ಪಂಚಾಯಿತಿಯ ಮಟ್ಟದಲ್ಲಿ ನೂರು ದಿನಗಳ ಉದ್ಯೋಗ ಖಾತ್ರಿ ಯೋಜನೆ ಮೂಲಕ ಉದ್ಯೋಗವನ್ನು ನೀಡ್ತಾ ಇದ್ದಾರೆ. ಅವರ ಅವಶ್ಯಕತೆಗೆ ತಕ್ಕಂತೆ ಆಹಾರ ಸಹಿತ ಉಚಿತ ಹಾಗೂ ಪೂರೈಕೆ ಮಾಡ್ತಾ ಇದ್ದಾರೆ. ಇದರ ಜೊತೆಗೆ ಎಲ್ಲ ಮಕ್ಕಳಿಗೆ ಸ್ಕಾಲರ್ಶಿಪ್ ಸಹಿತ ಸರ್ಕಾರ ಕೊಡ್ತಾ ಇದೆ. ಈ ಎಲ್ಲವನ್ನು ಮನಗಂಡು ನಾವು ಬಾಲಕಾರ್ಮಿಕತೆಯನ್ನು ಸರಳವಾಗಿ ಹೊಡೆದೋಡಿಸಬಹುದು. ಆದರೂ ಸಹಿತ ಬಾಲಕಾರ್ಮಿಕತೆಯ ಮಟ್ಟ ದಿನದಿಂದ ದಿನಕ್ಕೆ ದಿನದಿಂದ ದಿನಕ್ಕೆ ಕಡಿಮೆ ಆಗ್ತಾ ಇದೆ ಅಂತ ಅಂದರೂ ಸಹಿತ ಇನ್ನೂ ಹೆಚ್ಚಾಗಿದೆ ಅಂತ ಹೇಳ್ಬೋದು. ಸರಿ, ಹಾಗಾದರೆ ಈ ಬಾಲಕಾರ್ಮಿಕೆ ಎಂದರೇನು ಅನ್ನೋದು ಒಂದು ಸ್ವಲ್ಪ ನೋಡೋಣ. ಬಾಲಕಾರ್ಮಿಕತೆಯು ಮಕ್ಕಳನ್ನು ನಿರ್ವಹಿಸಲು ಅಥವಾ ಕೆಲಸ ಮಾಡಲು ತುಂಬ ಚಿಕ್ಕದಾಗಿರುವಂಥ ಕೆಲಸವನ್ನು ಒಳಗೊಂಡಿರುತ್ತದೆ. ಅದರ ಸ್ವಭಾವ ಅಥವಾ ಸಂದರ್ಭಗಳಲ್ಲಿ ಮಕ್ಕಳ ಆರೋಗ್ಯ, ಸುರಕ್ಷತೆ ಮತ್ತು ನೈತಿಕತೆಗೆ ಹಾನಿಯುಂಟು ಮಾಡ್ತಾ ಇದೆ. ಅದಕ್ಕೋಸ್ಕರ ಇದನ್ನು ನಾವು ತೊಡೆದು ಹಾಕೋದು ತುಂಬ ಅವಶ್ಯಕ ಅಂತ ಹೇಳ್ಬೋದು. ಏಕೆಂತಂದರೆ ಇಂದಿನ ಬಾಲಕರೇ ಮುಂದಿನ ನಾಗರಿಕರಾಗ್ತಾ ಇದ್ದಾರೆ. ಉತ್ತಮವಾದಂಥ ಸಮಾಜವನ್ನು ನಿರ್ಮಿಸಲು ಬಾಲಕಾರ್ಮಿಕತೆಯನ್ನು ನಾವು ತೊಡೆದು ಹಾಕೋದು ತುಂಬ ಅವಶ್ಯಕ ಅಂತ ಹೇಳ್ಬೋದು. ಈ ಒಂದು ಎರಡು ಸಾವಿರ ಪ್ರತಿ ವರ್ಷ ಒಂದು ಬಾಲಕಾರ್ಮಿಕತೆ ವಿರೋಧಿ ದಿನದಂದು ಒಂದು ಥೀಮನ್ನು ಮಾಡ್ತಾ ಇದ್ದಾರೆ. ಈ ಎರಡು ಸಾವಿರದ ಇಪ್ಪತ್ನಾಲ್ಕರ ಥೀಮ್ ನಮ್ಮ ಬದ್ಧತೆಗಳ ಮೇಲೆ ಕಾರ್ಯನಿರ್ವಹಿಸೋಣ, ಬಾಲಕಾರ್ಮಿಕ ಪದ್ಧತಿಯನ್ನು ಕೊನೆಗೊಳಿಸೋಣ. ಈ ವರ್ಷದ ವಿಶ್ವ ದಿನವು ಬಾಲಕಾರ್ಮಿಕತೆ ಪದ್ಧತಿ ಕೆಟ್ಟ ರೂಪಗಳ ಅಳವಡಿಕೆಯ ಇಪ್ಪತ್ತೈದನೇ ವಾರ್ಷಿಕೋತ್ಸವವನ್ನು ಆಚರಿಸುವುದರ ಮೇಲೆ ಕೇಂದ್ರೀಕರಿಸುತ್ತದೆ. ಉದ್ಯೋಗ ಅಥವಾ ಕೆಲಸಕ್ಕೆ ಪ್ರವೇಶಕ್ಕಾಗಿ ಕನಿಷ್ಠ, ಇದು ಹತ್ತೊಂಬತ್ತು ನೂರ ಎಪ್ಪತ್ತೇಳರಲ್ಲಿ ಜಾರಿಗೆ ಬಂದಿದೆ. ಕನಿಷ್ಠ ವಯಸ್ಸಿನ ಬಗ್ಗೆ ಕನ್ವೆನ್ಷನ್ ಸಂಖ್ಯೆ ನೂರ ಎಂಬತ್ತೆರಡು ಮತ್ತು ಕನ್ವೆನ್ಷನ್ ಸಂಖ್ಯೆ ನೂರ ಮೂವತ್ತೆಂಟು ಬಾಲ ಕಾರ್ಮಿಕರ ಮೇಲಿನ ಎರಡು ಮೂಲಭೂತ ಒಪ್ಪಂದಗಳ ಅನುಷ್ಠಾನವನ್ನು ಸುಧಾರಿಸಲು ಎಲ್ಲ ಮಧ್ಯಸ್ಥಗಾರರಿಗೆ ನೆನಪಿಸುವಂಥ ಅವಕಾಶವನ್ನು ಇದು ಒದಗಿಸುತ್ತದೆ. ಯಾರು ಮಕ್ಕಳನ್ನು ಕೆಲಸಕ್ಕೆ ಕರೆದುಕೊಂಡು ಹೋಗುತ್ತಾರೋ, ಕರೆದುಕೊಂಡು ಹೋದಂಥವರಿಗೆ ಸಹಿತ ಒಂದು ಶಿಕ್ಷೆ ಅನುಭವಿಸುತ್ತಾರೆ. ಅದು ಕಾನೂನಲ್ಲಿ ಇದೆ. ಕಾಲಾಂತರದಲ್ಲಿ ಬಾಲಕಾರ್ಮಿಕರನ್ನು ಕಡಿಮೆ ಮಾಡುವಲ್ಲಿ ಗಮನಾರ್ಹವಾದಂಥ ದಾಪುಗಾಲುಗಳನ್ನು ತೆಗೆದುಕೊಳ್ಳ ಕೊಳ್ಳಲಾಗಿದೆಯಾದರೂ ಇತ್ತೀಚಿನ ವರ್ಷಗಳಲ್ಲಿ ಜಾಗತಿಕ ಪ್ರವೃತ್ತಿಗಳು ಹಿಮ್ಮುಖವಾಗುತ್ತಿವೆ. ಅದರ ಎಲ್ಲ ಅಭಿವ್ಯಕ್ತಿಗಳಲ್ಲಿ ಬಾರ ಬಾಲಕಾರ್ಮಿಕರನ್ನು ನಿರ್ಮೂಲನೆ ಮಾಡುವಂಥ ಕ್ರಮಗಳನ್ನು ತ್ವರಿತಗೊಳಿಸುವ ಪ್ರಯತ್ನಗಳನ್ನು ಒಗ್ಗೂಡಿಸುವಂಥ ಅಗತ್ಯವನ್ನು ಒತ್ತಿ ಹೇಳ್ತಾ ಇದೆ. ಸುಸ್ಥಿರ ಅಭಿವೃದ್ಧಿ ಗುರಿಯ ಗುರಿ ಎಂಟು ಬಿಂದು ಏಳು ಅಳವಡಿಕೆಯೊಂದಿಗೆ ಅಂತಾರಾಷ್ಟ್ರೀಯ ಸಮುದಾಯವು ಎರಡು ಸಾವಿರದ ಇಪ್ಪತ್ತೈದರ ಒಳಗೆ ಎಲ್ಲ ರೀತಿಯ ಬಾಲ ಕಾರ್ಮಿಕ ನಿರ್ಮೂಲನೆ ಮಾಡುವ ಬದ್ಧತೆಯನ್ನು ಮಾಡಿದೆ. ಆದರೆ ಬಾಲಕಾರ್ಮಿಕ ಪದ್ಧತಿ ನಿರ್ಮೂಲನೆಯನ್ನು ಸಾಕಾರಗೊಳಿಸುವಂಥ ಸಮಯ ಇದೀಗ ಬಂದಿದೆ ಅಂತಲೇ ಹೇಳ್ಬೋದು. ಈ ವರ್ಷ ಈ ವಿಶ್ವ ಬಾಲಕಾರ್ಮಿಕ ವಿರೋಧಿ ದಿನ ಜೂನ್ ಹನ್ನೆರಡು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಯಾವ ರೀತಿಯಾಗಿ ಕರೆ ನೀಡಿದೆ ವಿಶ್ವಸಂಸ್ಥೆಯು? I L O convention ಸಂಖ್ಯೆ ಇಂಡಿಯನ್ ಲೇಬರ್ ಆರ್ಗನೈಸೇಷನ್ ನೂರ ಎಂಬತ್ತೆರಡರ ಪರಿಣಾಮಕಾರಿ ಅನುಷ್ಠಾನವು ಬಾಲಕಾರ್ಮಿಕತೆ ಕೆಟ್ಟ ರೂಪಗಳ ಮೇಲೆ ರಾಷ್ಟ್ರೀಯ ನೀತಿಗಳನ್ನು ಅಳವಡಿಸಿಕೊಳ್ಳುವ ಮೂಲಕ ಮತ್ತು ಇಪ್ಪ ಎರಡು ಸಾವಿರದ ಇಪ್ಪತ್ತೆರಡರ ಡರ್ಬನ್ ಕಾಲ್ ಟು ಆ್ಯಕ್ಷನ್ನಲ್ಲಿ ಕರೆ ಮಾಡಿದಂತೆ ಮೂಲ ಕಾರಣಗಳನ್ನು ಪರಿಹರಿಸುವ ಮೂಲಕ ಕೆಟ್ಟ ರೂಪಗಳನ್ನು ಒಳಗೊಂಡಂತೆ ಬಾಲಕಾರ್ಮಿಕರನ್ನು ಅದರ ಎಲ್ಲ ರೂಪಗಳಲ್ಲಿ ಕೊನೆಗೊಳಿಸಲು ರಾಷ್ಟ್ರೀಯ, ಪ್ರಾದೇಶಿಕ ಮತ್ತು ಅಂತಾರಾಷ್ಟ್ರೀಯ ಕ್ರಮವನ್ನು ಪುನಶ್ಚೇತನಗೊಳಿಸುವುದಾಗಿದೆ. ಕನಿಷ್ಠ ವಯಸ್ಸಿನ ಇಂಡಿಯನ್ ಲೇಬರ್ ಆರ್ಗನೈಸೇಷನ್ ಕನ್ವೆನ್ಷನ್ ಸಂಖ್ಯೆ ನೂರ ಮೂವತ್ತೆಂಟರ ಸಾರ್ವಜನಿಕ ಅನುಮೋದನೆ ಮತ್ತು ಪರಿಣಾಮಕಾರಿ ಅನುಷ್ಠಾನ ಇದು ಎರಡು ಸಾವಿರದ ಇಪ್ಪತ್ತರಲ್ಲಿ ಸಾಧಿಸಲಾದ ಕ ಬಾಲಕಾರ್ಮಿಕರ ಕೆಟ್ಟ ರೂಪಗಳ ಕುರಿತು I L O convention ಸಂಖ್ಯೆ ನೂರ ಎಂಬತ್ತೆರಡರ ಸಾರ್ವತ್ರಿಕ ಅನುಮೋದನೆಯೊಂದಿಗೆ ಎಲ್ಲ ಮಕ್ಕಳಿಗೆ ಎಲ್ಲ ರೀತಿಯ ಕಾನೂನು ರಕ್ಷಣೆಯನ್ನು ಒದಗಿಸ್ತಾ ಇದೆ. ಈ ಬಾಲಕಾರ್ಮಿಕರ ಪ್ರಭುತ್ವ ಎರಡು ಸಾವಿರದಿಂದ ಸುಮಾರು ಎರಡು ದಶಕಗಳಿಂದ ವಿಶ್ವವು ಬಾಲಕಾರ್ಮಿಕತೆಯನ್ನು ಕಡಿಮೆ ಮಾಡುವಲ್ಲಿ ಸ್ಥಿರವಾದ ಪ್ರಗತಿಯನ್ನು ಸ್ಥಾ ಸಾಧಿಸ್ತಾ ಇದೆ. ನಿಧಾನವಾದಂಥ ಪ್ರಗತಿ ಇದೆ. ಆದರೆ ಕಳೆದ ಕೆಲವು ವರ್ಷಗಳಿಂದ ಘರ್ಷಣೆಗಳು, ಬಿಕ್ಕಟ್ಟುಗಳು ಮತ್ತು ಕೋವಿಡ್ ನೈನ್ಟೀನ್ ಸಾಂಕ್ರಾಮಿಕವು ಹೆಚ್ಚಿನ ಕುಟುಂಬಗಳನ್ನು ಬಡತನಕ್ಕೆ ದೂಡಿದವೆ ಮತ್ತು ಲಕ್ಷಾಂತರ ಮಕ್ಕಳನ್ನು ಬಾಲಕಾರ್ಮಿಕರಿಗೆ ಒತ್ತಾಯಿಸಿದೆ. ಹಲವಾರು ಕುಟುಂಬಗಳು ಮತ್ತು ಸಮುದಾಯಗಳು ಅನುಭವಿಸುವ ಒತ್ತಡವನ್ನು ನಿವಾರಿಸಲು ಮತ್ತು ಅವರ ಬಾಲಕಾರ್ಮಿಕತೆಯನ್ನು ಆಶ್ರಯಿಸುವಂತೆ ಮಾಡುವ ಒತ್ತಡವನ್ನು ನಿವಾರಿಸಲು ಆರ್ಥಿಕ ಬೆಳವಣಿಗೆಯು ಸಾಕಾಗುವುದಿಲ್ಲ ಅಥವಾ ಸಾಕಷ್ಟು ಒಳಗೊಂಡಿಲ್ಲ. ಇಂದಿಗೂ ನೂರ ಅರವತ್ತು ಮಿಲಿಯನ್ ಮಕ್ಕಳು ಬಾಲಕಾರ್ಮಿಕ ವೃತ್ತಿಯಲ್ಲಿ ತೊಡಗಿದ್ದಾರೆ. ಇದು ಅತ್ಯಂತ ಹೆಚ್ಚು ಮಕ್ಕಳಂತ ಹೇಳ್ಬೋದು, ನೂರ ಅರವತ್ತು ಮಿಲಿಯನ್ ಮಕ್ಕಳು. ಇದು ಪ್ರಪಂಚದಾದ್ಯಂತ ಹತ್ತು ಮಕ್ಕಳಲ್ಲಿ ಸುಮಾರು ಒಂದು ಮಗು, ಹತ್ತಕ್ಕೆ ಒಂದು ಮಗು ಬಾಲಕಾರ್ಮಿಕ ಮಗು. ಬಾಲಕಾರ್ಮಿಕ ಮಕ್ಕಳ ಶೇಕಡಾವಾರು ಐದನೇ ಒಂದು ಭಾಗ ಮತ್ತು ಬಾಲಕಾರ್ಮಿಕ ಮಕ್ಕಳ ಸಂಪೂರ್ಣ ಸಂಖ್ಯೆ ಎಪ್ಪತ್ತೆರಡು ಮಿಲಿಯನ್. ಎರಡರಲ್ಲೂ ಆಫ್ರಿಕಾವು ಪ್ರದೇಶಗಳಲ್ಲಿ ಅತಿ ಹೆಚ್ಚು ಸ್ಥಾನದಲ್ಲಿದ್ದಾರೆ. ಅತಿ ಹೆಚ್ಚು ಬಾಲಕಾರ್ಮಿಕತೆಯನ್ನು ಹೊಂದಿರುವಂಥದ್ದು ಆಫ್ರಿಕಾ. ಏಷ್ಯಾ ಮತ್ತು ಪೆಸಿಫಿಕ್ ಈ ಎರಡು ಕ್ರಮಗಳಲ್ಲಿ ಎರಡನೇ ಸ್ಥಾನದಲ್ಲಿದೆ. ಈ ಏಷ್ಯಾ ಮತ್ತು ಪೆಸಿಫಿಕ್ ಒಂದು ಕಾಂಟಿನೆಂಟ್ಗಳು ಎರಡನೇ ಸ್ಥಾನದಲ್ಲಿ ಇದ್ದಾವೆ ಅಂತ ಹೇಳ್ಬೋದು. ಎಲ್ಲ ಮಕ್ಕಳಲ್ಲಿ ಏಳು ಶೇಕಡ ಮತ್ತು ಸಂಪೂರ್ಣ ಪರಿಭಾಷೆಯಲ್ಲಿ ಅರವತ್ತೆರಡು ಮಿಲಿಯನ್ ಪ್ರದೇಶದಲ್ಲಿ ಬಾಲಕಾರ್ಮಿಕರಿದ್ದಾರೆ. ಆಫ್ರಿಕಾ ಮತ್ತು ಏಷ್ಯಾ ಪೆಸಿಫಿಕ್ ದೇಶಗಳು ಒಟ್ಟಾಗಿ ವಿಶ್ವದಾದ್ಯಂತ ಬಾಲಕಾರ್ಮಿಕರಾಗಿರುವ ಪ್ರತಿ ಹತ್ತು ಮಕ್ಕಳಲ್ಲಿ ಸುಮಾರು ಒಂಬತ್ತು ಮಕ್ಕಳಿದ್ದಾರೆ ಅಂತ ಹೇಳ್ಬೋದು. ಕಳೆದ ಬಾಲಕಾರ್ಮಿಕ ಜನಸಂಖ್ಯೆಯನ್ನು ಅಮೆರಿಕದಲ್ಲಿ ಹನ್ನೊಂದು ಮಿಲಿಯನ್ ಇದ್ದಾರೆ. ಯುರೋಪ್ ಮತ್ತು ಮಧ್ಯ ಏಷ್ಯಾದಲ್ಲಿ ಆರು ಮಿಲಿಯನ್ ಇದ್ದಾರೆ ಮತ್ತು ಅರಬ್ ಸ್ಟೇಟ್ಸ್ಗಳಲ್ಲಿ ಒಂದು ಒಂದು ಮಿಲಿಯನ್ ಜನಸಂಖ್ಯೆ ಇದೆ ಬಾಲಕಾರ್ಮಿಕರಾಗಿರುವುದು. ಈ ಘಟನೆಗಳ ಪ್ರಕಾರ ಶೇಕಡ ಐದು ಮಕ್ಕಳು ಅಮೆರಿಕದಲ್ಲಿ ನಾಲ್ಕು ಶೇಕಡ, ಯುರೋಪ್ ಮತ್ತು ಮಧ್ಯ ಏಷ್ಯಾದಲ್ಲಿ ಮೂರು ಶೇಕಡ, ಅರಬ್ ರಾಜ್ಯಗಳಲ್ಲಿ ಕಾರ್ಮಿ ಬಾಲಕ ಬಾಲ ಕಾರ್ಮಿಕರಾಗಿದ್ದಾರೆ. ಬಾಲ ಕಾರ್ಮಿಕರಾಗಿರುವ ಮಕ್ಕಳ ಶೇಕಡಾವಾರು ಪ್ರಮಾಣವು ಕಡಿಮೆ ಆದಾಯದ ದೇಶಗಳಲ್ಲಿ ಅತ್ಯಧಿಕವಾಗಿದೆ. ನಾವು ಇದನ್ನು ಗಮನಿಸಬೇಕು. ಕಡಿಮೆ ಆದಾಯ ಹೊಂದಿರುವಂಥ ದೇಶಗಳಲ್ಲಿ ಅತ್ಯಧಿಕ ಪ್ರಮಾಣದಲ್ಲಿ ಬಾಲ ಕಾರ್ಮಿಕರಿದ್ದಾರೆ. ಮಧ್ಯಮ ಆದಾಯದ ದೇಶಗಳಲ್ಲಿ ಅವರ ಸಂಖ್ಯೆಯು ವಾಸ್ತವವಾಗಿ ಹೆಚ್ಚಾಗಿದೆ. ಮಧ್ಯಮ ಆದಾಯದ ದೇಶಗಳಲ್ಲಿ ಹೆಚ್ಚಿದೆ. ಕೆಳ ಮಧ್ಯಮ ಆದಾಯದ ದೇಶಗಳಲ್ಲಿ ಶೇಕಡ ಒಂಬತ್ತರಷ್ಟು ಎಲ್ಲ ಮಕ್ಕಳು ಮತ್ತು ಮೇಲ್ಮಧ್ಯದ ಆದಾಯದ ದೇಶಗಳಲ್ಲಿ ಶೇಕಡ ಏಳರಷ್ಟು ಮತ್ತು ಮಕ್ಕಳು ಬಾಲಕಾರ್ಮಿಕರಾಗಿದ್ದಾರೆ. ಪ್ರತಿ ರಾಷ್ಟ್ರೀಯ ಆದಾಯದ ಗುಂಪಿನಲ್ಲಿ ಬಾಲಕಾರ್ಮಿಕರಾಗಿರುವ ಮಕ್ಕಳ ಸಂಪೂರ್ಣ ಸಂಖ್ಯೆಯು ಅಂಕಿಅಂಶಗಳ ಬಾಲಕಾರ್ಮಿಕರಲ್ಲಿ ಎಂಬತ್ನಾಲ್ಕು ಮಿಲಿಯನ್ ಮಕ್ಕಳು ಬಾಲಕಾರ್ಮಿಕರಲ್ಲಿ ಶೇಕಡ ಐವತ್ತಾರರಷ್ಟಿದ್ದಾರೆ. ವಾಸ್ತವವಾಗಿ ಮಧ್ಯಮ ಆದಾಯದ ದೇಶಗಳಲ್ಲಿ ವಾಸಿಸ್ತಾ ಇದ್ದಾರೆ ಅಂತ ಹೇಳಬಹುದು ಮತ್ತು ಹೆಚ್ಚುವರಿ ಎರಡು ಮಿಲಿಯನ್ ಜನರು ವಾಸಿಸುತ್ತಿದ್ದಾರೆ, ಹೆಚ್ಚಿನ ಆದಾಯದ ದೇಶಗಳಲ್ಲಿ ಕಂಡುಬರ್ತಾ ಇದ್ದಾರೆ. ಈ ಬಾಲಕಾರ್ಮಿಕ ವಿರುದ್ಧ ಹೋರಾಡಲು ಇಂಡಿಯನ್ ಲೇಬರ್ ಆರ್ಗನೈಸೇಷನ್ ಜಾರಿಗೊಳಿಸಿದಂತಹ ಶಿಕ್ಷಣ, ಕಲೆ ಮತ್ತು ಮಾಧ್ಯಮಗಳ ಮೂಲಕ ಮಕ್ಕಳ ಹಕ್ಕುಗಳನ್ನು ಬೆಂಬಲಿಸುವಂತಹ ಕಾರ್ಯಕ್ರಮವನ್ನು ಮಾಡಿ ಜಾಗೃತಿಯನ್ನು ಜನರಲ್ಲಿ ಮೂಡಿಸಬೇಕಾಗಿದೆ. ಹಾಗಾದರೆ ಪ್ರತಿ ವರ್ಷ ಒಂದೊಂದು ಥೀಮನ್ನು ಇಟ್ಟುಕೊಂಡು ನಾವು ಈ ಒಂದು ಬಾಲಕಾರ್ಮಿಕ ವಿರೋಧಿ ದಿನವನ್ನು ಆಚರಣೆ ಮಾಡ್ತಾ ಇದ್ದೇವೆ. ಅದೇ ರೀತಿಯಾಗಿ ಎರಡು ಸಾವಿರದ ಇಪ್ಪತ್ತ್ಮೂರಲ್ಲಿರುವಂಥ ಒಂದು ಥೀಮ್ ಎಲ್ಲರಿಗೂ ಸಾಮಾಜಿಕ ನ್ಯಾಯವನ್ನು ಒದಗಿಸಿಕೊಡಬೇಕು, ಬಾಲಕಾರ್ಮಿಕ ಪದ್ಧತಿಯನ್ನು ನಿರ್ಮೂಲನೆ ಮಾಡಬೇಕು. ಅದೇ ರೀತಿಯಾಗಿ ಎರಡು ಸಾವಿರದ ಇಪ್ಪತ್ತೆರಡರ ಥೀಮ್ ಬಾಲಕಾರ್ಮಿಕತೆಯನ್ನು ಅಂತ್ಯಗೊಳಿಸಲು ಸಾರ್ವತ್ರಿಕವಾದಂಥ ಸಾಮಾಜಿಕ ರಕ್ಷಣೆ ಆಗಬೇಕು. ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ಈಗಲೇ ಕಾರ್ಯನಿರ್ವಹಿಸಿ ಬಾಲಕಾರ್ಮಿಕ ಪದ್ಧತಿಯನ್ನು ಕೊನೆಗೊಳಿಸಿ. ಎರಡು ಸಾವಿರದ ಇಪ್ಪತ್ತು ಕೋವಿಡ್ ಸಮಯದಲ್ಲಿ ಬಾಲಕಾರ್ಮಿಕತೆಯಿಂದ ಮಕ್ಕಳನ್ನು ರಕ್ಷಿಸಿ ಈಗ ಹಿಂದೆಂದಿಗಿಂತಲೂ ಹೆಚ್ಚಾಗಿದ್ದಾರೆ. ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಮಕ್ಕಳು ಹೊಲಗಳಲ್ಲಿ ಕೆಲಸ ಮಾಡಬಾರದು, ಆದರೆ ಕನಸುಗಳ ಮೇಲೆ ಕೆಲಸ ಮಾಡಬೇಕು. ಎರಡು ಸಾವಿರದ ಹದಿನೆಂಟು ಪೀಳಿಗೆಯ ಸುರಕ್ಷಿತ ಮತ್ತು ಆರೋಗ್ಯಕರ. ಎರಡು ಸಾವಿರದ ಹದಿನೈದು ಹದಿನೇಳು ಸಂಘರ್ಷಗಳು ಮತ್ತು ವಿಪತ್ತುಗಳಲ್ಲಿ ಬಾಲಕಾರ್ಮಿಕರಿಂದ ಮಕ್ಕಳನ್ನು ರಕ್ಷಿಸಿ. ಎರಡು ಸಾವಿರದ ಹದಿನಾರು ಪೂರೈಕೆ ಸರಪಳಿಯಲ್ಲಿ ಬಾಲಕಾರ್ಮಿಕತೆಯನ್ನು ಕೊನೆಗೊಳಿಸಿ. ಇದು ಪ್ರತಿಯೊಬ್ಬರ ವ್ಯವಹಾರವಾಗಿದೆ ಹಾಗೂ ಪ್ರತಿಯೊಬ್ಬರ ವ್ಯವಹಾರವಾಗಿದೆ. ಎರಡು ಸಾವಿರದ ಹದಿನೈದರಲ್ಲಿ ಬಾಲಕಾರ್ಮಿಕರಿಗೆ ಇಲ್ಲ ಗುಣಮಟ್ಟದ ಶಿಕ್ಷಣಕ್ಕೆ. ಹೌದು. ಸೊ ಈ ರೀತಿಯಾದಂಥ ಥೀಮ್ಗಳನ್ನು ಹೊಂದಿದ್ದಾವೆ. ಆದ್ದರಿಂದ ನಾವೆಲ್ಲ ಜನರು ನಮ್ಮ ಮಕ್ಕಳನ್ನು ನಾವು ದುಡಿಯಲು ಕಳಿಸಬಾರದು. ನಮ್ಮ ಮಕ್ಕಳನ್ನು ಸಾಕುವಂಥ ಜವಾಬ್ದಾರಿ ನಮ್ಮದು. ನಮ್ಮ ಮಕ್ಕಳಿಗೆ ಶಿಕ್ಷಣವನ್ನು ಕೊಡಿಸುವಂಥ ಜವಾಬ್ದಾರಿ ತಂದೆ ತಾಯಿಗಳಾದಂಥ ಅಥವಾ ಪೋಷಕರ ಜವಾಬ್ದಾರಿಯಾಗಿದೆ. ಆದ್ದರಿಂದ ತಮ್ಮ ಮಕ್ಕಳನ್ನು ಸುರಕ್ಷತೆಯ ದೃಷ್ಟಿಯಿಂದ, ಶಿಕ್ಷಣದ ದೃಷ್ಟಿಯಿಂದ, ಸಾಮಾಜಿಕ ದೃಷ್ಟಿಯಿಂದ ಹಾಗೂ ಅವರ ಬೌದ್ಧಿಕ ದೃಷ್ಟಿಯಿಂದ ಹಾಗೂ ಅವರ ಭವಿಷ್ಯದ ದೃಷ್ಟಿಯಿಂದ ಬಾಲಕಾರ್ಮಿಕತೆಯನ್ನು ಹೊಡೆದೋಡಿಸೋಣ, ಬಾಲ್ಯಕಾರ್ಮಿಕರಾಗಿರುವುದನ್ನು ತಪ್ಪಿಸೋಣ. ಈ ಬಾಲ್ಯಕಾರ್ಮಿಕರ ಆದಂಥ ಸಂದರ್ಭದಲ್ಲಿಯೇ ಅತಿ ಹೆಚ್ಚು ಅಪಘಾತಗಳು ಸಂಭವಿಸ್ತಾ ಇದ್ದಾವೆ. ಕಾರ್ಖಾನೆಗಳಲ್ಲಿ ಅತಿ ಹೆಚ್ಚು ಮಕ್ಕಳು ಸಾವನ್ನು ಅನುಭವಿಸ್ತಾ ಇದ್ದಾರೆ, ಸಾಯ್ತಾ ಇದ್ದಾರೆ ಅಂತ ಹೇಳ್ಬೋದು, ಸಾವನ್ನಪ್ತಾ ಇದ್ದಾರೆ. ಇದರ ಜೊತೆಗೆ ಮಕ್ಕಳು ಶಿಕ್ಷಣದಿಂದ ವಂಚಿತರಾದಂಥ ಸಂದರ್ಭದಲ್ಲಿ ನಮ್ಮ ಭಾರತ ದೇಶಕ್ಕೆ ಉತ್ತಮವಾದಂಥ ನಾಗರಿಕರಾಗಿರಲ್ಲ.
ಉತ್ತಮ ನಾಗರಿಕ ಉತ್ತಮವಾದ ನಾಗರಿಕರ ಕೊರತೆ ಆಗ್ತಾ ಇದೆ. ಹೀಗಾಗಿ ಭವ್ಯ ಭಾರತವನ್ನು ಕಟ್ಟಲು ಸಹಿತ ಈ ಒಂದು ಬಾಲಕಾರ್ಮಿಕತೆ ಪದ್ಧತಿಯು ಸಹಿತ ತುಂಬ ಸಮಸ್ಯೆ ಉಂಟು ಮಾಡಿದೆ ಅಂತ ಹೇಳ್ಬೋದು. ಭವಿಷ್ಯದ ಭಾರತಕ್ಕಾಗಿ, ಭವಿಷ್ಯದ ವ್ಯಕ್ತಿಗಾಗಿ ಅವರ ಬಾಲಕಾರ್ಮಿಕತೆಯನ್ನು ತೊಡೆದು ಹಾಕೋಣ, ಬಾಲಕಾರ್ಮಿಕತೆಯನ್ನು ನಿರ್ಮೂಲನೆ ಮಾಡೋಣ. ಮಕ್ಕಳು ಶಾಲೆಯಲ್ಲಿ ದಾಖಲಾದಂಥ ಎಲ್ಲ ಮಕ್ಕಳು ಶಾಲೆ ಸಂಪೂರ್ಣವಾಗಿ ಕನಿಷ್ಠ ಹದಿನೆಂಟು ವರ್ಷದವರೆಗೆ ತಮ್ಮ ಶಿಕ್ಷಣವನ್ನು ಪೂರೈಸಲೇಬೇಕು. ಅಂದಾಗಲೇ ಸದೃಢ ಭಾರತ ನಿರ್ಮಾಣವಾಗಲು ಸಾಧ್ಯ. ಈ ಒಂದು ವಿಡಿಯೋವನ್ನು ವೀಕ್ಷಿಸಿದ್ದಕ್ಕಾಗಿ ಧನ್ಯವಾದಗಳು. ತಮಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ.